ಅಜಾಮಿಳನ ಕತೆ ಅಂದರೆ ನಮಗೆ ತುಂಬ ಇಷ್ಟ. ಯಾಕೆಂದರೆ ಮಾಡಬಾರ್ದ ಅನ್ಯಾಯಗಳನ್ನೆಲ್ಲ ಮಾಡ್ತಾನೆ ಅಜಾಮಿಳ. ಆದರೆ ನೇರ ವೈಕುಂಠದಿಂದ ವಿಮಾನ ಬರ್ತದೆ, ವೈಕುಂಠಕ್ಕೆ ಹೋಗಿಬಿಡ್ತಾನೆ. ಎಷ್ಟು ಖುಷಿ ಅಲ್ವಾ? ಅನ್ಯಾಯ ಮಾಡಬೇಕು, ಬೇಕಾದಷ್ಟು ಲೈಸೆನ್ಸ್ ಕೊಡಬೇಕು ನೀವು. ಅನ್ಯಾಯ ಮಾಡಿದರೆ ಅದಕ್ಕೆ ಪನಿಷ್ಮೆಂಟ್ ಕೊಡಬಾರದು, ನೇರ ಪೋಸ್ಟ್ ಮೇಲೆ ಕಳಿಸಿಕೊಡಬೇಕು. ಅಜಾಮಿಳನ ಕತೆ ಅಂದರೆ ಹಾಗೆ ಇರ್ತದೆ. ಅಜಾಮಿಳ ಒಬ್ಬ ಬ್ರಾಹ್ಮಣ, ಒಳ್ಳೆಯ ಸಂಸ್ಕಾರ ಸಂಪನ್ನವಾದ ಮನೆತನದಲ್ಲಿ ಬೆಳಗಿದವ, ಎಲ್ಲ ಅಧ್ಯಯನ ಮಾಡಿದವ, ಯಾವ ಕೊರತೆ ಏನಿಲ್ಲ. ಯಾವುದೋ ಒಂದು ಹೆಣ್ಣನ್ನು ನೋಡ್ತಾನೆ ದಾರಿಯಲ್ಲಿ ಹೋಗುವಾಗ, ಆ ಹೆಣ್ಣಿಗೆ ಮೋಹಕ್ಕೆ ಬಲಿಪಶು ಆಗ್ತಾನೆ. ಅವನಿಗೆ ಮದುವೆ ಆಗಿತ್ತು, ಒಳ್ಳೆಯ ಹೆಂಡತಿದ್ಲು, ಚೆನ್ನಾಗಿ ನೋಡಿಕೊಳ್ಳುವಳಿದ್ಲು. ಆದರೂ ದಾರಿಯಲ್ಲಿ ಸಿಕ್ಕ ಹೆಣ್ಣಿಗೆ ವ್ಯಾಮೋಹಕ್ಕೆ ಒಳಗಾಗಿ ಅವಳ ಬೆನ್ನ ಹಿಂದೆ ಹೋಗ್ತಾನೆ. ಅವಳೇ ಹೇಳ್ತಾಳೆ, ನನ್ನ ಮುಟ್ಟಬೇಡ, ನೀನು ಶ್ರೋತ್ರಿಯ ಬ್ರಾಹ್ಮಣ, ನಾನು ಬೇರೆ ನೀನು ಬೇರೆ, ಮುಟ್ಟಬೇಡ ಅಂತ ಹೇಳ್ತಾಳೆ. ಇಲ್ಲ ಇಲ್ಲ, ನೀನೇ ಬೇಕು ಅಂತ ಅವಳ ಬೆನ್ನ ಹಿಂದೆ ಹೋಗ್ತಾನೆ. ಅವಳನ್ನು ಮುಟ್ತಾನೆ. ಅವಳು ಹೇಳ್ತಾಳೆ, ಮಾಂಸ ತಿನ್ನು, ಮದ್ಯ ಕುಡಿ. ಏ ಅದಾಗುವುದಿಲ್ಲ, ಇದು ಆಗುವುದಿಲ್ಲ, ನನ್ನನ್ನು ಮುಟ್ಟಿದ ಮೇಲೆ ನನ್ನ ಧರ್ಮಕ್ಕೆ ನೀನು ಬರಬೇಕು ಅಂತ ಹೇಳಿ ಮಾಂಸ, ಮದ್ಯ, ದುಶ್ಚಟ, ದುರ್ವ್ಯಸನಗಳಿಗೆ ಅವನನ್ನು ಬಲಿಪಶುವನ್ನಾಗಿ ಮಾಡ್ತಾಳೆ. ನನ್ನ ಧರ್ಮ ಅಂತ ಹೇಳ್ತಾಳೆ. ಅಭ್ಯಾಸ ಆಯಿತು. ಎಲ್ಲಿಂದ ಮದ್ಯ ಮಾಂಸ ಅವನಿಗೂ ಆಗಬೇಕು, ಅವಳಿಗೂ ಕೊಡಬೇಕು, ದುಡ್ಡು ಬೇಕು. ಎಲ್ಲಿಂದ ದುಡ್ಡು ತರುವುದು? ಯಾರ್ದೋ ದರೋಡೆ ಮಾಡಿ ದುಡ್ಡು ತರಬೇಕು, ಕೂನಿ ಮಾಡಬೇಕು, ಕೊಲೆ ಮಾಡಬೇಕು, ಕದೀಬೇಕು. ನೋಡಿ, ಒಂದು ಅನ್ಯಾಯ ಮಾಡಿದ, ಅದರಿಂದ ಎಷ್ಟು ಅನ್ಯಾಯಗಳಿಗೆ ಬಲಿಪಶುವೆ ಆಗಬೇಕಾಯ್ತು. ಒಂದು ಇಳಿಜಾರಲ್ಲಿ ನಾವು ಕಾಲಿಟ್ಟರೆ ಮತ್ತೆ ಬೀಳುವುದೇ. ಬಿದ್ದ ಅಜಾಮಿಳ ಕೆಳಗೆ ಕೆಳಗೆ ಕೆಳಗೆ, ಎಂತಹ ಅಧಪಾತ, ಎಲ್ಲ ಧರ್ಮ ಮರೆತ, ಅಧರ್ಮದಲ್ಲೇ ಬಿದ್ದ. 10 ಮಕ್ಕಳಾಯಿತು. 60ನೇ ಶಾಂತಿ, 70ನೇ ಶಾಂತಿ, 80ನೇ ಶಾಂತಿ ಎಲ್ಲ ಮುಗಿತು. 88 ವರ್ಷ ಮುದುಕ. ಆದರೂ ಒಂದು ಚಿಕ್ಕ ಮಗು ಇತ್ತು, ನಾರಾಯಣ ಅಂತ ಹೆಸರು ಅದಕ್ಕೆ ಇಟ್ಟಿದ್ದ. ಅದರ ಮೇಲೆ ಭಾರೀ ಪ್ರೀತಿ. ಬೆಳಗಿನಿಂದ ರಾತ್ರಿ ತನಕ ನಾರಾಯಣ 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 ಅಂತ. ದೇವರಲ್ಲ, ಅವನ ಮಗನನ್ನು ಪ್ರೀತಿಸ್ತಿದ್ದ. 88ನೇ ವಯಸ್ಸಿನಲ್ಲಿ ದೇವಸ್ಥಾನದಲ್ಲಿ ದೇವರ ಸುತ್ತ ಬರಬೇಕಾದವ ಮಗುವಿನ ಮೇಲೆ ವ್ಯಾಮೋಹ. ದೇವತೆಗಳಿಗೆ ಅನಿಸ್ತು, ಇಷ್ಟು ಭೋಗ ಸಿಕ್ಕಿತು ಸಾಕು ಅಂತ ಅನಿಸ್ಬೇಕಾ ಬೇಡವಾ? ಮೂಗಿನ ತನಕ ತಿಂದ ಮೇಲೆ ಇನ್ನು ಬೇಡ ಅಂತ ಅನಿಸ್ಬೇಕಾ ಬೇಡವಾ? ಆದರೂ ಭೋಗ ಜೀವನ ಇಷ್ಟ ಆಯಿತು, ಏನು ಅನ್ಯಾಯ ಇದು ಅಂತ ಅವನಿಗೆ ಇದ್ದಕ್ಕಿದ್ದಾಗೆ ಯಮದೂತರ ದರ್ಶನ ಆಯಿತು. ನೋಡ್ತಾನೆ, ಬೆಚ್ಚಿ ಬೀಳ್ತಾನೆ, ಭಯದಿಂದ ಒಬ್ಬನೇ ಇದ್ದ ಅವನು ನಾರಾಯಣ ಅಂತ ಕರೀತಾನೆ. ನಾರಾಯಣ ಅಂದರೆ ಅವನ ಮಗ, ಪುಟ್ಟ ಮಗು, ಅಷ್ಟು ಪ್ರೀತಿ ಅವನಿಗೆ. ಭಯ ಆದಾಗಲೂ ಆ ಮಗುವನ್ನು ಕರೀತಾನೆ, ನಾರಾಯಣ ಅಂತ ಕರೀತಾನೆ. ಯಮದೂತರು ಈಚೆ ಇದ್ದಾರೆ, ಆಚೆ ಕಡೆಯಿಂದ ವಿಷ್ಣುದೂತರು ಬಂದರಂತೆ.
ವಿಷ್ಣುದೂತರು ಯಮದೂತರು ಮಾತಾಡಿಕೊಳ್ತಾರಂತೆ. ವಿಷ್ಣುದೂತರು ಕೇಳ್ತಾರಂತೆ ಯಮದೂತರ ಹತ್ರ, ನೀವು ಯಾಕೆ ಬಂದದ್ದು ಅಂತ. ಯಮದೂತರು ವಿಷ್ಣುದೂತರ ಹತ್ರ ಕೇಳ್ತಾರೆ, ನೀವು ಯಾಕೆ ಬಂದದ್ದು ಅಂತ. ಯಮದೂತರು ಹೇಳಿದರು, ನಾನು ಕರ್ಕೊಂಡು ಹೋಗ್ಲಿಕ್ಕೆ ಬಂದದ್ದು ಅಂತ. ಯಾಕೆ ಕರ್ಕೊಂಡು ಹೋಗ್ತೀರಿ? ಇವ ಅನ್ಯಾಯ ಮಾಡಿದ್ದಾನೆ, ಮಾಡಬಾರದ ಮದ್ಯಪಾನ, ಮಾಂಸ ಭಕ್ಷಣೆ ಎಲ್ಲ ಅನ್ಯಾಯ ಕೆಲಸವನ್ನು ಮಾಡಿದ್ದಾನೆ, ಕೈ ಹಿಡಿದ ಹೆಂಡತಿಯನ್ನು ಬಿಟ್ಟು ಬಂದಿದ್ದಾನೆ, ಅಪ್ಪ ಅಮ್ಮನನ್ನು ದಾರಿಯಲ್ಲಿ ಹಾಕಿ ಬಂದಿದ್ದಾನೆ, ಇಷ್ಟೆಲ್ಲ ಅನ್ಯಾಯ ಮಾಡಿದ್ದಾನೆ, ನಾವು ಕರ್ಕೊಂಡು ಹೋಗ್ತೇವೆ ಅಂತ. ಯಮದೂತರು ಕೇಳಿದರು ವಿಷ್ಣುದೂತರ ಹತ್ರ, ನೀವು ಯಾಕೆ ಬಂದಿರಿ? ಇವನನ್ನು ಕರ್ಕೊಂಡು ಹೋಗ್ಲಿಕ್ಕೆ. ಎಲ್ಲಿಗೆ? ವಿಷ್ಣು ಲೋಕಕ್ಕೆ. ಹ್ಯಾಕೆ ಕರ್ಕೊಂಡು ಹೋಗ್ತೀರಿ? ಅವನು ಒಳ್ಳೆಯ ಕೆಲಸ ಮಾಡಿದ್ದಾನೆ. ಏನು ಒಳ್ಳೆಯ ಕೆಲಸ ಮಾಡಿದ? ಇಷ್ಟು ಪಾಪ ಕೆಲಸ, ಇಷ್ಟೆಲ್ಲ ಪಾಪ ಕೆಲಸ ಮಾಡಿದ, ಕೊನೆಗೊಮ್ಮೆ ನಾರಾಯಣ ಅಂತ ಹೇಳಿದಲ್ವಾ, ಒಳ್ಳೆಯ ಕೆಲಸ, ಹಾಗಾಗಿ ನಾರಾಯಣ ಲೋಕದಿಂದ ಬಂದಿದ್ದೇವೆ, ನಾವು ಕರ್ಕೊಂಡು ಹೋಗ್ತೇನೆ. ಎಷ್ಟು ಖುಷಿ ಅಲ್ವಾ ನಿಮಗೆ? ಯಾಕಂದರೆ ಅನ್ಯಾಯ ಮಾಡಿ ಕೊನೆಗೆ ಶಂಕರನಾರಾಯಣ ಅಂತೇಳಿ ದೇವರು ಬಂದು ಕರ್ಕೊಂಡೋಗಿ ಬಿಡ್ತಾರೆ. ಎಷ್ಟು ಬೇಕಾದರೂ ತಪ್ಪು ಮಾಡಲಿಕ್ಕೆ ಲೈಸೆನ್ಸ್ ಇದ್ದಾಗೆ ಈ ಕತೆ ಇರ್ತದೆ. ವಿಷ್ಣುದೂತರು ಯಮದೂತರು ಜಗಳ ಆಡ್ತಾರೆ, ಯಮದೂತರು ಹೋಗ್ತಾರೆ, ವಿಷ್ಣುದೂತರು ಅವನಿಗೆ ರಕ್ಷಣೆಯನ್ನು ಕೊಡ್ತಾರೆ. ಆ ಬಿಭತ್ಸವಾದ ಚಿತ್ರ ಆ ಅಜಾಮಿಳನ ಕಣ್ಣ ಮುಂದೆ ಬಂದು ನಿಲ್ತದೆ. ಅಜಾಮಿಳ ಎಲ್ಲವನ್ನೂ ತೊರಿತಾನೆ, ನೇರ ಹರಿದ್ವಾರಕ್ಕೆ ಹೋಗ್ತಾನೆ, ಗಂಗೆಯಲ್ಲಿ ಸ್ನಾನ ಮಾಡ್ತಾನೆ, ಎಲ್ಲವನ್ನೂ ಮರೆತು ಭಗವಂತನಲ್ಲೇ ಮನಸ್ಸನ್ನು ಏಕಾಗ್ರವಾಗಿಟ್ಟು ಭಗವಂತನನ್ನು ದರ್ಶನ ಪಡೀತಾನೆ. ದೇವರ ದರ್ಶನದಿಂದ ವಿಮಾನದಲ್ಲಿ ಕೂತು ದೇವಲೋಕಕ್ಕೆ ಹೋಗ್ತಾನೆ. ನಮ್ಮಿಂದ ಸಾಧ್ಯನಾಯಿತು. ಎಲ್ಲವನ್ನೂ ಮರಿಬೇಕು ಈ ಮನಸ್ಸು, ಮರೀಲಿಕ್ಕಾಗೋದಿಲ್ಲ. ಒಂದು ಒಳ್ಳೆಯ ಅಡಿಗೆ ಊಟ ಮಾಡಿದರೆ 4 ದಿವಸ ಬೇಕು ಮರಿಬೇಕಾದ್ರೆ. ರೀ ನಿನ್ನೆ ಒಳ್ಳೆಯ ಊಟ ಇತ್ತು ರೀ, ಒಳ್ಳೆಯ ಊಟ ಇತ್ತು. ಯಾರಾದರೂ ಒಂದು ಧಾರಾವಾಹಿ ನೋಡಿದರೆ ಮರೀಲಿಕ್ಕೆ ಒಂದು ವರ್ಷ ಬೇಕು. ರೀ ಧಾರಾವಾಹಿ ನೋಡಿದೆ, ಧಾರಾವಾಹಿ ನೋಡಿದೆ ಅಂತ. ನೋಡಿ, 88 ವರ್ಷದ ಸಂಸ್ಕಾರ ಒಂದೇ ಕ್ಷಣದಲ್ಲಿ ಮರೆತು ಬಿಟ್ಟ ಅಜಾಮಿಳ ಅಂತದೇ ಭಾಗವತ. ಹಾಗಾಗಿ ಅವನಿಗೆ ದೇವರಲ್ಲಿ ಮನಸ್ಸು ಏಕಾಗ್ರವಾಯಿತು. ವಯಸ್ಸಾದ ಮೇಲೆ ಎಲ್ಲ ಮರೀತೇನೆ ಅಂದರೆ ಆಗುವುದಿಲ್ಲ. ಅಜಾಮಿಳನಿಗೆ ಸಾಧ್ಯ ಆಯಿತು. ಅಜಾಮಿಳ ಎಲ್ಲವನ್ನೂ ತೊರೆದ, ಭಗವಂತನ ಲೋಕಕ್ಕೆ ಹೋದ. ಅದು ಯಾಕೆ ಹೇಳಿ? ಅದನ್ನು ನಮ್ಮ ಹಿರಿಯರು ಹೇಳ್ತಾರೆ. ಅದು ಏನು ಅಂದರೆ, ಅಜಾಮಿಳ ಅವನು ಹಿಂದಿನ ಜನ್ಮದಲ್ಲಿ ಒಳ್ಳೆಯ ಸಾಧಕ, ಎಲ್ಲವನ್ನೂ ತೊರೆದು ಭಾರೀ ಯೋಗಾಭ್ಯಾಸ ಮಾಡಿ ಭಗವಂತನಲ್ಲಿ ಮನಸ್ಸಿಟ್ಟವ. ಅವನಿಗೆ ಕಣ್ಣ ಮುಂದೆ ಒಂದು ಹುಡುಗಿ ಬಂದಳು. ನೋಡಿದ, ಅಯ್ಯೋ ನನಗೆ ಹುಡುಗಿ ಸಿಗಲಿಲ್ಲಲ್ಲ ಅಂತ ಅನಿಸಿತು. ದೇವತೆಗಳು ತಕ್ಷಣ ಸ್ಯಾಂಕ್ಷನ್ ಅಂತ ಮಾಡಿದರು. ಅಜಾಮಿಳ ಜನ್ಮ ಕೊಟ್ಟರು. ಈತ ವೇಶ್ಯೆಯ ಜೊತೆಗೆ ಸಂಗಮ ಆಯಿತು. ನೋಡಿ, ಕೆಟ್ಟದನ್ನು ಚಿಂತನೆ ಮಾಡಿದರೆ ತಕ್ಷಣ ಸ್ಯಾಂಕ್ಷನಿಂಗ್, ಒಳ್ಳೆಯದು ಕೇಳಿದರೆ ತಕ್ಷಣದಲ್ಲೇ ಆಗುವುದಿಲ್ಲ. ಭಾಗವತ ನೆನಪಿಸ್ತದೆ. ನೋಡಿ, ಜನ್ಮಾಂತರದಲ್ಲಿ ಅವನಿಗೇನು ಮೋಕ್ಷಕ್ಕೆ ಹೋಗಲಿಕ್ಕೆ ತಯಾರಾಗಿದ್ದ, ಒಂದು ಭೋಗದ ವಸ್ತು ನೆನಪಿಗೆ ಬಂತು. ಅಜಾಮಿಳನಾಗಿ 88 ವರ್ಷ ಕಂಟಿನ್ಯೂಟಿ ಬೇಕಾಯಿತು ಈ ಜನ್ಮದಲ್ಲಿ, ಭೂಮಿಯಲ್ಲಿ, ಮನುಷ್ಯ ಲೋಕದಲ್ಲಿ ಬದುಕಬೇಕಾಯಿತು. ಅವನ ಪ್ರಾರಬ್ಧ ಮುಗಿಯಿತು, ಭೋಗ ಆಸೆ ಮುಗಿಯಿತು. 88ನೇ ವರ್ಷದಲ್ಲಿ ಹೋದ. ಜನ್ಮಾಂತರದ ಸಾಧನೆ ಇತ್ತು, ಅದರಿಂದಾಗಿ ಮನಸ್ಸು ಏಕಾಗ್ರ ಆಯಿತು, ಭಗವಂತನ ಲೋಕಕ್ಕೆ ಹೋದ. ನಮಗೆ ಹಾಗಲ್ಲ, ಜನ್ಮ ಜನ್ಮಾಂತರದಲ್ಲಿ ಕೆಟ್ಟ ಕೆಲಸಗಳ ಸಂಸ್ಕಾರನೇ ಇದ್ದರೆ ನಾವು ಹೇಗೆ ಭಗವಂತನ ಜಪ ಮಾಡಲಿಕ್ಕೆ ಸಾಧ್ಯ? ಹಾಗಾಗಿ ದಿನಾ ಅದಕ್ಕೆ ಪ್ರಾಕ್ಟೀಸ್ ನಾವು ಮಾಡಿದರೆ ನಾವು ಭಗವಂತನನ್ನು ಹೊಂದಲಿಕ್ಕೆ ಸಾಧ್ಯ ಅನ್ನೋದನ್ನು ಈ ಅಜಾಮಿಳನ ಕಥೆಯಿಂದ ನಾವು ನೆನಪಿಟ್ಟುಕೊಳ್ಳಬೇಕಾದ್ದು. ಮುಂದಿನ ಕಥೆಗಳೆಲ್ಲ ಬಹಳ ಅಪೂರ್ವವಾದಂತಹದ್ದಿದೆ. ಅದರಲ್ಲಿ ಇಂದ್ರ ಸಭೆಯಲ್ಲಿದ್ದಾಗ ಬೃಹಸ್ಪತ್ಯಾಚಾರ್ಯರು ಬರ್ತಾರೆ. ಬೃಹಸ್ಪತ್ಯಾಚಾರ್ಯರು ಬಂದಾಗ ಇಂದ್ರ ಎದ್ದು ನಿಂತು ಗೌರವ ಕೊಡುವುದಿಲ್ಲ. ಅವನಿಗೂ ಅನಿಸ್ತು, ಈ ಪುರೋಹಿತರು ಬರ್ತಾರೆ ಹೋಗ್ತಾರೆ ಅಂತ. ಬೃಹಸ್ಪತ್ಯಾಚಾರ್ಯರಿಗೆ ಅವಮಾನ ಆಯಿತು, ಅದೃಶ್ಯರಾಗಿ ಬಿಡ್ತಾರೆ. ಇಂದ್ರ ನೋಡ್ತಾನೆ, ಬೃಹಸ್ಪತ್ಯಾಚಾರ್ಯರು ಪುರೋಹಿತರು ಇಲ್ಲ ಅಂತ. ದೇವರ ಹತ್ರ ಬಂದು ಹೇಳ್ತಾನೆ, ಬ್ರಹ್ಮದೇವರ ಹತ್ರ ಹೇಳ್ತಾನೆ, ಬ್ರಹ್ಮದೇವರೇ, ದೈತ್ಯರು ಆಕ್ರಮಣೆ ಮಾಡಿದ್ದಾರೆ, ಏನು ಮಾಡಲಿ ಅಂತ. ನೋಡಿ, ಪುರೋಹಿತರು ಅಂತ ಯಾಕೆ ಅಂತಂದರೆ, ನಮಗೆ ಯಾವಾಗ ಸಮಸ್ಯೆ ಬರ್ತದೆ ಪರಿಹಾರ ಮಾಡಲಿಕ್ಕೆ ಪುರೋಹಿತರು ನಮಗೆ ಬೇಕು ಅಂತ. ಅವರ ಕೆಲಸ ಅದು. ಪುರಸ್ತಾತ್ ಯದ್ ಹಿತಂ ತತ್ಕರಣೀಯಂ ಅಂತ. ಯಾವುದು ಮುಂದೆ ಹಿತ ಆಗ್ತದೆ, ಯಾವುದು ಅಹಿತ, ಅದರ ಬಗ್ಗೆ ಕಾಳಜಿ ವಹಿಸಿ ರಕ್ಷಣೆ ಮಾಡುವಂತಹ ಜವಾಬ್ದಾರಿ ಕುಲಪುರೋಹಿತ ಅಂತ ನಾವು ಕರಿತೇವೆ. ಇಂದ್ರನ ಪುರೋಹಿತರು ಬೃಹಸ್ಪತ್ಯಾಚಾರ್ಯರು ಅಷ್ಟು ಕಾಳಜಿ ವಹಿಸಿಕೊಂಡಿದ್ದರು. ಇಂದ್ರನಿಗೆ ಯಾವಾಗ ಯಾವಾಗ ಕಂಟಕಗಳಿವೆ ಅದನ್ನೆಲ್ಲ ಬಗೆಹರಿಸಿ ಇಂದ್ರನ ಶ್ರೇಯಸ್ಸನ್ನು ಚಿಂತನೆ ಮಾಡಿದವರು. ಇವತ್ತು ತಿರಸ್ಕಾರ ಮಾಡಿದ, ಗೌರವ ಕೊಡಲಿಲ್ಲ. ಅವರಿಗೆ ದಕ್ಷಿಣೆ ಮುಖ್ಯ ಅಲ್ಲ, ಗೌರವ ಮುಖ್ಯ. ಅದು ಸಿಗಲಿಲ್ಲ ಅಂತಾದಾಗ ಅದೃಶ್ಯನಾಗಿ ಬಿಡ್ತಾನೆ ಬೃಹಸ್ಪತಿ. ದೈತ್ಯರಿಗೆ ಗೊತ್ತಾಯಿತು, ದೈತ್ಯರು ದಾಳಿ ಮಾಡಿದರು ದೇವಲೋಕಕ್ಕೆ. ಇಂದ್ರ ಸೋತ. ಸೋತಾಗ ರಕ್ಷಣೆ ಮಾಡುವವರು ಪುರೋಹಿತರಿಲ್ಲ. ಬ್ರಹ್ಮದೇವರ ಹತ್ರ ಬರ್ತಾನೆ. ಬ್ರಹ್ಮದೇವರು ಹೇಳಿದರು, ಬೃಹಸ್ಪತ್ಯಾಚಾರ್ಯರನ್ನು ಕರೆಸು. ಎಲ್ಲಿದ್ದಾರೆ ಗೊತ್ತಿಲ್ಲ, ಅದೃಶ್ಯರಾಗಿದ್ದಾರೆ, ಫೋನ್ ಸ್ವಿಚ್ ಆಫ್ ಅಂತ ಹೇಳ್ತಾರೆ, ಸಿಗುವುದಿಲ್ಲ ಬೃಹಸ್ಪತಿ. ಹಾಗಾದರೆ ಚಿಂತೆ ಮಾಡಬೇಡ, ನೀನು ಇನ್ನೊಬ್ಬರು ಇದ್ದಾರೆ, ವಿಶ್ವರೂಪಾಚಾರ್ಯರಿದ್ದಾರೆ, ಅವರತ್ರ ಹೋಗು, ತ್ವಷ್ಟೃವಿನ ಮಗ, ಒಳ್ಳೆಯ ಪುರೋಹಿತರು, ಅವರ ಉಪಸತ್ತಿ ಮಾಡು ಅಂತ. ವಿಶ್ವರೂಪಾಚಾರ್ಯರ ಹತ್ರ ಬರ್ತಾನೆ. ವಿಶ್ವರೂಪಾಚಾರ್ಯರು ಹೇಳಿದರು, ಆಯಿತು ಅಂತ ಹೇಳಿದರು, ರಕ್ಷಣೆ ಮಾಡ್ತೇನೆ ಅಂತ ಹೇಳಿದರು, ದೈತ್ಯರಿಂದ ರಕ್ಷಣೆ ಮಾಡ್ತೇನೆ ಅಂತ ಹೇಳಿ ಅವನಿಗೊಂದು ಕವಚ ಹಾಕಿದರು, ರಕ್ಷಾ ಕವಚವನ್ನು ತೊಡಿಸಿದರು. ಅದು ನಾರಾಯಣವರ್ಮ ಅಂತ bhagavatha ಹೇಳುತ್ತೆ. ಆ ನಾರಾಯಣವರ್ಮದ ಕವಚವನ್ನು ಹಾಕಿದರು. ನೋಡು, ಈ ಕವಚ ಹಾಕೊಂಡು ಹೋಗು, ಯುದ್ಧದಲ್ಲಿ ನಿನಗೆ ಜಯ ಆಗುತ್ತೆ ಅಂತ ಹೇಳಿದರು. ಅದನ್ನೇ ಹಾಕೊಂಡು ಹೋದ, ಯುದ್ಧದಲ್ಲಿ ಜಯಬೇರಿ ಬಂತು. ವಿಶ್ವರೂಪಾಚಾರ್ಯರ ಅನುಗ್ರಹದಿಂದ, ಪುರೋಹಿತರ ಅನುಗ್ರಹದಿಂದ ಎಲ್ಲವೂ ಸುಸಂಪನ್ನ ಆಯಿತು.
ವಿಶ್ವರೂಪಾಚಾರ್ಯರು ಹೋಮ ಮಾಡಿದರು, ದೈತ್ಯರಿಗೂ ಆಹುತಿ ಕೊಟ್ಟರು. ಇಂದ್ರನಿಗೆ ಗೊತ್ತಾಯಿತು ಇದು ಅನ್ಯಾಯ, ಹೋಮದಲ್ಲಿ ದೇವತೆಗಳಿಗೆ ಮಾತ್ರ ಆಹುತಿ ಹೊರತು ದೈತ್ಯರಿಗೆ ಅಗ್ನಿಯ ಮೂಲಕ ಆಹುತಿ ಕೊಡುವ ಕ್ರಮ ಇಲ್ಲ. ವಿಶ್ವರೂಪಾಚಾರ್ಯರು ತಾಯಿಯ ಕಡೆಯ ವ್ಯಾಮೋಹದಿಂದ ದೈತ್ಯರಿಗೆ ಆಹುತಿ ಕೊಟ್ಟರು ಅನ್ನೋದನ್ನು ತಿಳ್ಕೊಂಡು ಅವರ ತಲೆ ಕಡಿದ. ಒಬ್ಬ ಪುರೋಹಿತನನ್ನು ಬಿಟ್ಟು ಇನ್ನೊಬ್ಬ ಪುರೋಹಿತನನ್ನು ಹಿಡಿದರೆ ಪಾಪ ಆ ಪುರೋಹಿತರು ತಲೆ ಕಳ್ಕೊಳ್ಬೇಕಾಯಿತು ಅನ್ನೋದನ್ನು ಭಾಗವತ ಉಲ್ಲೇಖಿಸ್ತದೆ. ಅವನ ಅಪ್ಪ ತ್ವಷ್ಟೃ, ಅವನಿಗೆ ಸಿಟ್ಟು ಬಂತು. ಇಂದ್ರ ನನ್ನ ಮಗನ ತಲೆ ಕಡಿದ, ಇಂದ್ರ ತಲೆ ಕಡಿಯುವ ಒಂದು ಮಗ ಬೇಕು ಅಂತ ಹೋಮ ಮಾಡ್ತಾನೆ. ಆ ಹೋಮದಲ್ಲಿ ವೃತ್ರ ಅನ್ನುವಂತಹ ಮಗನನ್ನು ಪಡೀತಾನೆ. ವೃತ್ರ ಅಂತಂದರೆ ವೃಣೋತಿ, ಆವೃಣೋತಿ, ಇಡೀ ಜಗತ್ತನ್ನೇ ಆವರಿಸುವ ಶಕ್ತಿ. ದೇವಲೋಕಕ್ಕೆ ಲಗ್ಗೆ ಇಡ್ತಾನೆ, ಎಲ್ಲ ದೇವತೆಗಳನ್ನು ಓಡಿಸ್ತಾನೆ, ತಾನೇ ರಾಜನಾಗ್ತಾನೆ, ಎಲ್ಲ ಕಡೆ ಅವಂದೇ ಪ್ರಭಾವ ವೃತ್ರಾಸುರ. ಆ ವೃತ್ರನ ಭಯ ಇಂದ್ರನಿಗೆ ಆವರಿಸಿತು. ಏನು ಮಾಡಬೇಕು ಅಂತ ದೇವರ ಹತ್ರ ಕೇಳಿದರೆ ದೇವರು ಹೇಳ್ತಾನೆ, ದಧೀಚಿ ಋಷಿಗಳ ಎಲುಬಿನಿಂದ ವಜ್ರಾಯುಧವನ್ನು ತಯಾರು ಮಾಡು, ಅದರೊಳಗೆ ನಾನು ಪ್ರವೇಶ ಮಾಡ್ತೇನೆ, ವೃತ್ರನ ಜೊತೆಗೆ ಯುದ್ಧ ಮಾಡು, ನಿನಗೆ ಜಯ ಆಗುತ್ತೆ ಅಂತ ಹೇಳ್ತಾನೆ. ದಧೀಚಿ ಋಷಿಗಳ ಹತ್ರ ಬರ್ತಾನೆ ಇಂದ್ರ. ದಧೀಚಿ ಋಷಿಗಳ ಹತ್ರ ಬಂದು, ದಧೀಚಿ ಋಷಿಗಳೇ, ನಿಮ್ಮ ಎಲುಬು ಬೇಕು ನನಗೆ, ನನಗೆ ವಜ್ರಾಯುಧ ತಯಾರಾಗಬೇಕು ಅಂತ. ದಧೀಚಿ ಋಷಿಗಳು ಹೇಳಿದರು, ಅಪ್ಪ ಇಂದ್ರ, ನಿನಗೆ ಯಾರು ಸಿಗಲಿಲ್ವಾ? ಈ ದಧೀಚಿದ್ದೇ ಎಲುಬು ಬೇಕಾಯ್ತಾ? ನಾನೇ ಸಾಯ್ಬೇಕಾ? ಅಯ್ಯೋ ಪಾಪ, ನಿನಗೆ ಯಾರೂ ಸಿಗಲಿಲ್ವ ನಿನಗೆ? ಇಂದ್ರನ ಮುಖ ಇಷ್ಟೇ ಚಿಕ್ಕದಾಯ್ತಂತೆ. ನಾವು ಡೊನೇಷನ್ ಕೇಳಲಿಕ್ಕೆ ಹೊರಟಾಗ ನಿಮಗೆ ಎಲ್ಲಿಯೂ ಬೇರೆ ಕೊಡಲಿಲ್ವಾ, ಇಲ್ಲಿಯೇ ಬರಬೇಕಂತ ಕೇಳಿದ್ರೆ ಹೇಗೆ ಮುಖ ಚಿಕ್ಕದಾಗುತ್ತೆ? ಇಂದ್ರನ ಸ್ಥಿತಿ ಹಾಗಾಯ್ತಂತೆ. ದಧೀಚಿ ಋಷಿಗಳು ಹೇಳಿದರು, ಅಪ್ಪ ಚಿಂತೆ ಮಾಡಬೇಡ, ನಾನು ಸಾಯಲಿಕ್ಕೆ ಹೆದರುವವ ಅಲ್ಲ, ಲೋಕಕ್ಕೆ ಕಂಟಕನಾದ, ದೇವಲೋಕಕ್ಕೆ ವಿರೋಧಿಯಾದ ಶಕ್ತಿಯನ್ನು ನಿಗ್ರಹ ಮಾಡುವ ಶಕ್ತಿ ದಧೀಚಿಯ ಎಲುಬಿಗಿದೆ ಅಂತಂದರೆ ಖಂಡಿತ ಕೊಡ್ತೇನೆ, ತೆಕೊಳ್ಳು ಅಂತ ಹೇಳ್ತಾನೆ. ಇಂದ್ರ ದಧೀಚಿ ಋಷಿಗಳ ಎಲುಬನ್ನು ಕತ್ತರಿಸ್ತಾನೆ. ಒಂದ್ಸಲ ಆಲೋಚನೆ ಮಾಡಿ, ಎನೆಸ್ಟೇಷಿಯಾ ಕೊಡಲಿಲ್ಲ, ಹಾಗೇನೆ ಎಲುಬನ್ನು ಕತ್ತರಿಸ್ತಾನೆ ಅಂತ ಇಂದ್ರ. ಏನು ಎನೆಸ್ಟೇಷಿಯಾ ಗೊತ್ತಾ? ಮನೋಸ್ಸನ್ನು ದೇವರಲ್ಲಿ ಇಟ್ಟ ದಧೀಚಿ ಋಷಿ. ಹಾಗಾಗಿ ಇಡೀ ದೇಹದ ಮೇಲಿರ್ತಕ್ಕಂತಹ ಸಂಬಂಧ ಕಳಚಿಕೊಂಡ. ಇದೇ ಎನೆಸ್ಟೇಷಿಯಾ, ಸೆಲ್ಫ್ ಎನೆಸ್ಟೇಷಿಯಾ. ಅವನು ಬೇರೇನು ಇಂಜೆಕ್ಷನ್ ತಗೊಂಡಿಲ್ಲ, ತಾನೇ ತನ್ನ ಮನಸ್ಸಿನಿಂದ ನಿಯಂತ್ರಣೆ ಮಾಡಿದ. ನೋಡಿ, ಮುಳ್ಳು ತೆಗಿತಾರೆ, ಇನ್ನೂ ಸೂಜಿ ಚುಚ್ಚಲಿಲ್ಲ, ಅಯ್ಯಯ್ಯೋ ಅಂತ ಅಳ್ತೇವೆ ನಾವು. ಏ ಸೂಜಿ ಚುಚ್ಚಿಲ್ಲ ಮಾರಾಯ, ಯಾಕೆ ಅಳ್ತಿ? ಇಲ್ವಾ, ಹಾಗಾದ್ರೆ ಬೇಡ ಅಂತ ಹೇಳ್ತಾನೆ. ಸೂಜಿ ಚುಚ್ಚಲಿ ತರುವಾಗಲೇ ನಮಗೆ ನೋವು ಶುರುವಾಗುತ್ತು. ಅಂದರೆ ನೋವಾದ್ದು ಸೂಜಿ ಮುಟ್ಟಿದ್ರಿಂದ ಅಲ್ಲ, ಸೂಜಿ ಮುಟ್ತದೆ ಅಂತ ಭಯದಿಂದ ನಮಗೆ ದುಃಖ ಆಗುವಂಥದ್ದು. ಅದನ್ನು ಮೊದಲೇ ನಾವು ಜಾಗ್ರತೆ ಮಾಡಿದರೆ ನಮಗೇನು ಸೂಜಿ ಚುಚ್ಚಿದರೂ ಏನಾಗುವುದಿಲ್ಲ. ಹಿಂದಿನ ಜ್ಞಾನಿಗಳಿಗೆ ಅಂತಹ ಶಕ್ತಿ ಇತ್ತು. ಆ ದೇಹದ ಮೇಲೆ ವ್ಯಾಮೋಹವನ್ನು ಬಿಡ್ತಿದ್ರು, ಹಾಗಾಗಿ ಅದರ ಲಿಂಕ್ ಕನೆಕ್ಷನ್ನೇ ತಪ್ಪಿಸಿಕೊಂಡಿದ್ದರು. ಹಾಗಾಗಿ ಇಂದ್ರ ಕತ್ತರಿಸಿದರೆ ಎಲುಬನ್ನು ಕೊಟ್ಟರು ಆ ದಧೀಚಿ ಋಷಿಗಳು ಅಂತ ಅದಕ್ಕೆ ನಾವು ಹೇಳುವಂಥದ್ದು. ಆ ಜ್ಞಾನಿಗಳ ತಾಕತ್ತೆಷ್ಟು ಅನ್ನೋದನ್ನು. ವಜ್ರಾಯುಧ ತಯಾರಾಯಿತು, ಭಗವಂತ ಅದರಲ್ಲಿ ಪ್ರವೇಶ ಮಾಡಿದ. ಆಯುಧಾನಾಮ ಅಹಂ ವಜ್ರಂ ಅಂತ ಭಗವಂತ ಅದರಲ್ಲಿ ವಿಭೂತಿ ರೂಪವನ್ನು ಇಟ್ಟ. ವೃತ್ರನ ಜೊತೆಗೆ ಯುದ್ಧ ನಡೀತದೆ. ಯುದ್ಧ ದೇವತೆಗಳೆಲ್ಲ ಆಕಾಶದಲ್ಲಿ ನೋಡ್ತಾರೆ, ದೈತ್ಯರೂ ಕಾಯ್ತಾ ಇದ್ದಾರೆ. ಆ ಯುದ್ಧವನ್ನು ನೋಡಿ ದೇವಲೋಕ ಬೆಚ್ಚಿ ಬಿದ್ದಿತಂತೆ. ಯುದ್ಧ ಮಾಡುವಾಗ ವಜ್ರಾಯುಧ ಇಂದ್ರನ ಕೈಯಿಂದ ಕೆಳಗೆ ಬಿತ್ತು. ವೃತ್ರ ಏನು ಹೇಳ್ತಾನೆ ಗೊತ್ತಾ? ಇಂದ್ರ, ಏನು ತಲೆ ಕೆಳಗೆ ಮಾಡಿ ನಿಂತಿದ್ದೀನಿ? ಅದು ಯುದ್ಧ ಮಾಡುವಾಗ ಆಯುಧ ಕೆಳಗೆ ಬಿದ್ದರೆ ತೆಗಿಬಾರದು ಅಂತಿದೆ, ಅದು ತನ್ನ ದೌರ್ಬಲ್ಯ ಅಂತ. ವಜ್ರಾಯುಧ ತೆಗೆಯದಿದ್ದರೆ ವೃತ್ರನನ್ನು ಕೊಲ್ಲಿಕ್ಕಾಗುವುದಿಲ್ಲ, ತೆಗೆದರೆ ಕೆಳಗೆ ಬಿದ್ದ ಆಯುಧವನ್ನು ಎತ್ತುವುದು ಹೇಗೆ ಅಂತ ಪ್ರಶ್ನೆ. ವೃತ್ರ ಹೇಳ್ತಾನೆ, ಇಂದ್ರ ವಜ್ರಾಯುಧವನ್ನು ತೆಗೆ, ನನಗೇನು ಭಯ ಇಲ್ಲ, ನನಗೆ ಯಾರ್ದೂ ಭಯ ಇಲ್ಲ, ನನಗೆ ಆ ವಜ್ರಾಯುಧದ ಭಯನೂ ನನಗಿಲ್ಲ, ನನಗೆ ಚೆನ್ನಾಗಿ ಗೊತ್ತಿದೆ ವಜ್ರಾಯುಧದಲ್ಲಿ ದೇವರು ವಿಷ್ಣು ಅಲ್ಲಿ ಕೂತಿದ್ದಾನೆ, ಆ ವಿಷ್ಣು ನನ್ನನ್ನು ಕೊಲ್ಲುವುದು ನನಗೆ ಮರಣ ವಿಷ್ಣುವಿನಿಂದ ಆಗುತ್ತೆ ಅಂತಂದರೆ ಇದಕ್ಕಿಂತ ದೊಡ್ಡ ಸೌಭಾಗ್ಯ ಏನು ಅಂತ ಕೇಳ್ತಾನೆ. ಜಗಳಾಡ್ತಾ ಇರ್ತೇವೆ ಅಂತ ಇಟ್ಟುಕೊಳ್ಳಿ, ಎಲ್ಲಿಯಾದರೂ ನಿಮಗೆ ಶಂಕರನಾರಾಯಣ ನೆನಪಿಗೆ ಬರ್ತಾನೆ. ಕೊನೆಗೆ ಸೋಲುವಾಗ ಮಾತಾಡಲಿಕ್ಕೆ ಆಗಿಲ್ಲ ಅಂದರೆ ದೇವರು ನೋಡ್ತಾನೆ ಅಂತ ಹೇಳಲಿಕ್ಕೆ ಅಷ್ಟೇ ಹೊರತು ದೇವರಿಗೆ ಖುಷಿಯಾಗಲಿ ಅಂತ ದೇವರನ್ನು ಸ್ಮರಣೆ ಮಾಡಿಕೊಂಡು ಎಲ್ಲಿಯಾದರೂ ಜಗಳ ಮಾಡೋದು ಅಂತ ಉಂಟ? ಎಲ್ಲಿಯಾದರೂ ಯುದ್ಧದ ಕಾಲದಲ್ಲಿ ಎಲ್ಲಿಯಾದರೂ ದೇವರ ನೆನಪಿಗೆ ಬರ್ತಾರ? ರಾಗ ದ್ವೇಷ ಇದೇ ತುಂಬಿಕೊಂಡಿರ್ತದೆ. ನೋಡಿ, ಒಬ್ಬ ದೈತ್ಯ ವೃತ್ರ, ಅವನಿಗೆ ದೇವರ ನೆನಪಾಯಿತು. ನೋಡಿ, ವಜ್ರದಲ್ಲಿ ವಿಷ್ಣು ಇದ್ದಾನೆ, ಆ ವಿಷ್ಣು ನನ್ನನ್ನು ಕೊಲ್ತಾನೆ, ದೇವರಿಂದ ಸತ್ತರೆ ನನಗೆ ಸ್ವರ್ಗ ಮೋಕ್ಷ ನನಗೆ ಅಂತ ಚಿಂತನೆ ಮಾಡ್ತಾನೆ ಅಂತಂದರೆ ಇಂದ್ರನಿಗೆ ದಿಗ್ಭ್ರಮೆ ಆಯಿತು. ನನಗೇ ದೇವರ ನೆನಪಿಗೆ ಬರಲಿಲ್ಲ, ಎದುರಲ್ಲಿದ್ದ ವೃತ್ರನಿಗೆ ನೆನಪಾಯಿತು ಅಂತ ಅವನಿಗೆ ಆಶ್ಚರ್ಯ ಆಯಿತು. ಯುದ್ಧ ಮಾಡ್ತಾನೆ, ವೃತ್ರನನ್ನು ಸಂಹಾರ ಮಾಡ್ತಾನೆ, ವೃತ್ರ ಸಾಯ್ತಾನೆ, ದೇವೇಂದ್ರನ ಪದವಿ ಸ್ಥಿರವಾಗಿ ನಿಂತಿತು ಅಂತ. ಆದರೆ ಕುತೂಹಲ ಇಷ್ಟು, ಆ ವೃತ್ರನಿಗೆ ಯುದ್ಧ ಕಾಲದಲ್ಲಿ ದೇವರ ಸ್ಮರಣೆ ಹೇಗೆ ಬಂತು? ಅದು ಪ್ರಶ್ನೆಗೆ ಶುಕಾಚಾರ್ಯರು ಸುಂದರವಾಗಿ ಉತ್ತರ ಕೊಡ್ತಾ ಸಪ್ತಮ ಸ್ಕಂದದಲ್ಲಿ ಆ ಅಪ್ಪ ಮಗನ ಜಂಜಾಟದಲ್ಲಿ ಆ ಮಗನ ರಕ್ಷಣೆಗೋಸ್ಕರ, ಪ್ರಹ್ಲಾದನ ರಕ್ಷಣೆಗೋಸ್ಕರ ನರಸಿಂಹದೇವರ ಅವತಾರದ ಕಥೆಯನ್ನು ವಿಸ್ತೃತವಾಗಿ ಹೇಳ್ತಾರೆ. ಅದೆಲ್ಲವನ್ನು ಮತ್ತೆ ನಾಳೆ ಸೇರಿದಾಗ ನೋಡೋಣ ಅಂತ ಹೇಳ್ತಾ ಈ ಪ್ರವಚನವನ್ನು ಕೃಷ್ಣಾರ್ಪಣ ಮಸ್ತು.